ಆನೆ ಬಂತೊಂದು ಆನೆ ಯಾರಿರ್ಬೋದೇ? Vinay Gowda ಅವ್ರಿಗೆ ನಮ್ಮ ಶಾಸಕರಾದ ಸೋಮಶೇಖರ್ ಅವರಿಂದ ಸನ್ಮಾನ ಕಾರ್ಯಕ್ರಮ. ಈಗಲೂ ಸಹ ಜೋರಾದ ಚಪ್ಪಾಳೆ, ಅದೇ ಎನರ್ಜಿ ಸೇಮ್ ಅವ್ರಿಗೆ ಎಷ್ಟು ಮಾಡಿದ್ರೆ ಅಷ್ಟೇ ಬರ್ಬೇಕು ಈಗಲೂ. ಯಾಕಂದ್ರೆ ಅವರಿಬ್ರು ಬಹಳ ದೊಡ್ಡ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಕೊಂತಿರ್ತಾರೆ. ಎಲ್ಲ ಈಕ್ವಲ್ ಆಗಿ ಬರ್ಬೇಕು, ಚಪ್ಪಾಳೆಯಿಂದ ಸನ್ಮಾನದಿಂದ ಪ್ರತಿಯೊಂದು ಸಹ. Thank you sir.
ನಮಸ್ಕಾರ ಎಲ್ಲರಿಗೂ. ನನಗೆ ತುಂಬ ಫಾರ್ಮಲ್ ಆಗಿ ಸ್ಪೀಚ್ ಮಾಡೋದಕ್ಕೆಲ್ಲ ಬರೋದಿಲ್ಲ, ಸೊ ನಾರ್ಮಲ್ ಆಗಿ ಮಾತಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. Sir, thank you so much ನಮ್ಮ ಜೊತೆ ಬೆರೆತಿದ್ದಕ್ಕೆ, ಇಲ್ಲಿಗೆ ಬಂದಿದ್ದಕ್ಕೆ. ಇದು ಆ್ಯಕ್ಚುಲಿ ಏನು ತೋರಿಸುತ್ತೆ ಅಂದರೆ, ಒಬ್ಬ ಲೀಡರ್ ಆದವರು ಆಫೀಸ್ನಲ್ಲಿ ಕೂತ್ಕೊಳ್ಳಲ್ಲ, ಜನರ ಮಧ್ಯದಲ್ಲಿ ಬೆರೆತು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ example. Thank you sir, thank you so much. And ನಮ್ಮ ಈ ಏರಿಯಾ ಬಗ್ಗೆ ಹೇಳಬೇಕು ಅಂದರೆ, ಎಲ್ಲರೂ ಒಂದು ಫ್ಯಾಮಿಲಿ ಥರ ಇದ್ದೀವಿ ಸರ್. ಪ್ರತಿಯೊಂದು ಏರಿಯಾನಲ್ಲೂ ನೋಡ್ತೀವಿ, ಅಕ್ಕಪಕ್ಕದ ಮನೆಯವರು ಯಾರಿದ್ದಾರೆ ಅಂತಲೇ ಗೊತ್ತಿರೋದಿಲ್ಲ. ಬಟ್ ನಮ್ಮ ಇಡೀ ಏರಿಯಾ ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಗೊತ್ತು. ಆ್ಯಂಡ್ ಎಲ್ಲರೂ ಒಂದು ಹಬ್ಬ ಆಗಲಿ, ಏನೇ ಒಂದು ಸಣ್ಣ ಫಂಕ್ಷನ್ ಇದ್ರೂ ಈ ರೀತಿ ಸೇರ್ತಾರೆ. ಅದೇ ನಮ್ಗೊಂಥರ ಖುಷಿ ಆಗೋದು. ಆ್ಯಂಡ್ ಸೇರಿಸೋದಕ್ಕೆ ಜವಾಬ್ದಾರಿ ನಮ್ಮ ವಸಂತ್ ಸರು ಮತ್ತು ಯಾವ ಎಲ್ಲ ನಮ್ಮ ಅಸೋಸಿಯೇಷನ್ ಅವರು ಪ್ರತಿಯೊಬ್ಬರು ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. Thank you sir, ಎಲ್ಲರಿಗೂ ತುಂಬ thanks. And ಮುಂದಿನ ಜನ್ರೇಷನ್ ಆದ ನಮ್ಮ ಹುಡುಗರೆಲ್ಲ ಇಲ್ಲಿ ತುಂಬ ಕೆಲಸ ಮಾಡ್ತಾರೆ ಈ ಥರ ಒಂದು ಫಂಕ್ಷನ್ಸ್ ಬಂದಾಗ. ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ. Thank you so much. ನನ್ನ ಗೆಳೆಯ ಕಾರ್ತಿಕ್, ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಜಗಳಗಳಾಯಿತು, ಒಂದಷ್ಟು ಫೈಟ್ಸ್ ನಡೀತು, ಬಟ್ ಅದೆಲ್ಲ ಕಾಂಪಿಟೇಷನ್ಗೋಸ್ಕರ. ಕೊನೆಗೆ ನಮ್ಮ ಫ್ರೆಂಡ್ಶಿಪ್ ಗೆಲ್ತು ಅನ್ನೋದು ನನ್ಗೆ ಖುಷಿ ಇದೆ. ನನ್ನ ಫ್ರೆಂಡ್, ನನ್ನ ಗೆಳೆಯ ಗೆದ್ದ ಅನ್ನೋದು ಖುಷಿ ಇದೆ. ಈ ಏರಿಯಾಗೆ ಬರೀ ಕಾರಲ್ಲ, ಟ್ರೋಫಿನೂ ಬರಬೇಕು ಅಂತ ಹೇಳಿದ್ದೆ. ಇಬ್ರು ಜೊತೆನೆ ತರೋಣ ಅನ್ಕೊಂಡಿದ್ವಿ, ಬಟ್ ಎರಡು ಅವನೇ ಎತ್ಕೊಂಡ್ಬಂದ, ತೊಂದರೆ ಇಲ್ಲ.
And thank you so much ಇಷ್ಟು ಟೈಮ್ ಕೊಟ್ಟಿದ್ದಕ್ಕೆ ಎಲ್ಲರೂ. ನಿಮ್ಮ ಲೈಫಿಂದ ಒಂದು ಅರ್ಧ ಅವರ್ ನಮಗೋಸ್ಕರ ಕೊಟ್ಟಿರೋದಕ್ಕೆ ತುಂಬ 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 thanks. ಎಲ್ಲರೂ ಬಿಗ್ ಬಾಸ್ ನೋಡಿದ್ದೀರಾ, ಎಲ್ಲರೂ ವೋಟ್ ಮಾಡಿದ್ದೀರಾ. ನಾವಿವತ್ತು ಏನಿದೀವೋ ಅದೆಲ್ಲ ನಿಮ್ಮಿಂದ. Thank you so much for all the support.